अस्सलाम वालेकुम वरहमतुल्लाहि वबरकातुहू। जैसा कि आप सब लोग देख रहे हैं कि हमारे केटीजी नगर को तंजीमुल मुस्लिमीन फंड एसोसिएशन के हमारे जनाब दादू सेठ और अरकानी कमेटी जो आए हैं, हमें उन हमारे पूरे केटीजी नगर के नौजवानों के और हमारे कमेटी के तरफ से शुक्रिया अदा करते हैं। और ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಹಿಂದೂ, ಮುಸ್ಲಿಂ ಮತ್ತು ಎಲ್ಲ ಸಮಾಜದ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. 1500 ಈದ್ ಮಿಲಾದುನ್ ನಬಿಯನ್ನು ಆಚರಿಸಲಾಗುತ್ತಿದೆ ಹಾಗೂ ಎಲ್ಲ ವರ್ಗದ ಸಮಾಜದ ಜನತೆಗೆ ನಮ್ಮ ಕಡೆಯಿಂದ ಹಾರ್ದಿಕ ಶುಭಾಶಯಗಳು. ಮತ್ತು ನಮ್ಮ ಜಿಲ್ಲೆಯ ಡಿಸ್ಟಿಕ್ ಕಮಿಷನರ್ ಆದ DC ಸಾಹೇಬರಿಗೆ ಹಾಗೂ ನಮ್ಮ ಜಿಲ್ಲೆಯ SP madam ಅವರಿಗೆ ಹಾಗೂ ಪೊಲೀಸ್ ಇಲಾಖೆಗೆ ನಮ್ಮ ಎಲ್ಲ ಸಮಾಜದ ಕಡೆಯಿಂದ ಧನ್ಯವಾದ ಹೇಳ್ತೀವಿ. ಈ ವರ್ಷ ಹಬ್ಬಗಳು ಮಾಡೋಕ್ಕೆ ಎಲ್ಲ ಸುಗಮ ದಾರಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ DJ ಇಂಥವೆಲ್ಲಕ್ಕೆ ಅವರು ಪರವಾನಗಿ ಇಲ್ಲದು ಈ ಜಿಲ್ಲೆಯಲ್ಲಿ ಒಂದು ಶಾಂತಿಯುತ ಎಲ್ಲ ನಮ್ಮ ಗಣೇಶ ಹಬ್ಬ ಆಗಲಿ ಹಾಗೂ ನಮ್ಮ ಮಿಲಾದುನ್ ನಬಿ ಹಬ್ಬ ಆಗಲಿ, ಮಿಲಾದುನ್ ನಬಿ ಸಲ್ಲಲ್ಲಾಹು ತಾಲಾ ಅಲಿ ವಸಲ್ಲಂನವರ ಹಬ್ಬ ಆಗಲಿ, ಎಲ್ಲ ಸಮಾಜದ ವರ್ಗದವರಿಗೆ ಜೊತೆಗೂಡಿ ಅವ್ರು ತೊಗೊಂಡು ಹೋಗ್ತಿರೋದು ಭಾಳ ಸಂತೋಷದ ಸಂಗತಿಯಾಗಿದೆ. ಇದ್ರ ಬಗ್ಗೆ ನಾವು ನಮ್ಮ ಮನಸ್ಸಿಂದ ನಾವು KTG Nagar ಸಮಾಜದ ನಮ್ಮ ಮಸ್ಜಿದೆ ಖಿಜ್ರಿಯ ಕಮಿಟಿ ಮತ್ತು ಎಲ್ಲ ದಾವಣಗೆರೆ ವರ್ಗದ ಎಲ್ಲ ಸಮಾಜದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೀವಿ. ಆಮೇಲೆ ಎಲ್ಲರಿಗೂ ಇನ್ನೂ 1500 ಜಶ್ನೆ ಈದ್ ಮಿಲಾದುನ್ ನಬಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಜಶ್ನೆ ಈದುನ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಬ್ಬ ಹಾಗೂ ಗಣೇಶ ಹಬ್ಬ ಚತುರ್ಥಿಯ ಆರ್ಥಿಕ ಶುಭಾಶಯಗಳು. ಯಾವುದೇ ರೀತಿಯಾದಂತಹ ಒಂದು DJ ಆಗಲಿ ಅಥವಾ ಯಾವುದೇ ಒಂದು ಗಲಭೆ ಆಗಲಿ, ಯಾವುದೇ ಒಂದು ಸೃಷ್ಟಿಯಾಗದ ಹಾಗೆ ನಮ್ಮ ಜಿಲ್ಲಾಧಿಕಾರಿ ಹಾಗೂ ನಮ್ಮ ವರಿಷ್ಠ ಅಧಿಕಾರಿಯಾದಂತಹ SP Uma ಪ್ರಶಾಂತ್ರವರ ಒಂದು ಒಳ್ಳೆಯ ಕಾರ್ಯಕ್ಕೆ ನಾವು ನಮ್ಮ ಸಮಾಜದ ಪರವಾಗಿ ಹಾಗೂ ನಮ್ಮ KTJ ನಗರ ಎಲ್ಲ ನಮ್ಮ ಮುಸ್ಲಿಂ ಮುಖಂಡರು ಹಾಗೂ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿಯಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಗೂ ಸಹ, ನಮ್ಮ KTJ ನಗರ ಠಾಣೆಯ ಪೊಲೀಸ್ ಸಿಬ್ಬಂದಿಯೂ ಸಹ ಬಹಳ ಸುಗಮವಾಗಿ ಇಲ್ಲಿ ಎಲ್ಲ ಒಂದು ಬಿಗಿ ಬಂದೋಬಸ್ತು ಮಾಡಿ ಸೌಹಾರ್ದತೆಯಿಂದ ನಡೆದುಕೊಳ್ಳಲಿಕ್ಕೆ, ಸೌಹಾರ್ದತೆಯಿಂದ ಹಬ್ಬ ಆಚರಣೆ ಮಾಡಲಿಕ್ಕೆ ಎಲ್ರಿಗೂ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಾವು ನಮ್ಮ ಸಮಾಜದ ಪರವಾಗಿ ಹಾಗೂ ನಮ್ಮ ಮಸೀದಿ ಖಿಜ್ರಿಯಾ ಕಮಿಟಿ ಹಾಗೂ ನಮ್ಮ ಸಂಪೂರ್ಣ ಸ್ನೇಹ ಬಳಗದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅಸ್ಸಲಾಮು ಅಲೈಕುಮ್.
अस्सलाम वालेकुम रहमतुल्लाहि व बरकातहू। सबको भी जश्न ईद मिलादुन नबी के सबको मुसलमानों को दावणगेरे के और हमारे केडी नगर के काम पूरे सवर्दान को जो कत्ता भी काम कर को है, ईद उल मिलाद को पूरा सजा को है, उनको सबको भी दिल से बहुत शुक्रिया अदा करता हूँ। सबको भी ईद मुबारक।
अस्सलाम वालेकुम रहमतुल्लाहि वबरकातुहू। हर साल के तरह इस साल भी मिलाद नबी में जैसा लंगर आलम कर लेके जाती, KTG नगर के पूरे नौजवान मिलकर पूरी अच्छी खिदमत करती, फातिहा खानी के साथ जो भी है तबरुक आलम सबको भी मिले जैसा इंतज़ाम करती। अच्छा से अच्छा ये साल सबकी भी ये साल अच्छा जोर हुआ मिलाद नबी। आने वाले दिनों में भी ऐसा जोर करने की इंशाअल्लाह कोशिश करती। अस्सलाम वालेकुम रहमतुल्लाहि वबरकातुहू।
ಅಸ್ಸಲಾಮು ಅಲೈಕುಮ್. ನಾಡಿನ ಸಮಸ್ತ ನಾಗರಿಕರಿಗೆ ಹಿಂದೂ ಮುಸ್ಲಿಂ ಬಾಂಧವ್ಯದ ಹಬ್ಬಗಳಾದ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ಅವರ 1500 ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಈ ಒಂದು ಭಗತ್ ಸಿಂಗ್ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ಎಲ್ಲ ಯುವಕರು, ಹಿಂದೂ ಮತ್ತು ಮುಸ್ಲಿಮ್ಸ್ ಯುವಕರು ಸೇರಿಕೊಂಡು ಒಳ್ಳೆಯ ಒಂದು ಸಹಮತದಿಂದ ಈ ಒಂದು ಆಚರಣೆಯನ್ನು ಮಾಡಲು ಮುಂದಾಗಿದ್ದಾರೆ. ಈ ಒಂದು ಆಚರಣೆಯಲ್ಲಿ ನಾವು ಪ್ರತಿ ವರ್ಷ ಭಗತ್ ಸಿಂಗ್ ನಗರದಲ್ಲಿ ನಾನಾ ರೀತಿಯ ಅಲಂಕಾರಗಳನ್ನು ಮಾಡುತ್ತಾ ಈ ಹಬ್ಬಗಳನ್ನು ಆಚರಿಸ್ಕೊಳ್ತಾ ಬಂದಿದ್ದೀವಿ. ಈ ಒಂದು ಹಬ್ಬದಲ್ಲಿ ಎಲ್ಲರೂ ಸಹಮತವಾಗಿ ನಮಗೆ ಒಳ್ಳೆಯ ಒಂದು ಅಭಿಪ್ರಾಯವನ್ನು ಕೋರುತ್ತಾ ಎಲ್ಲರೂ ಸಹಕಾರವನ್ನು ಕೊಟ್ಟಿರ್ತಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತು ಈ ಒಂದು ಭಗತ್ ಸಿಂಗ್ ನಗರ 7ನೇ ಕ್ರಾಸ್ನಲ್ಲಿ ನಮ್ಮ ಒಟ್ಟಿಗೆ ಸುಮಾರು ವರ್ಷಗಳಿಂದ ಡಿ ಗೈಸ್ ಎಂಬ ಒಂದು ತಂಡದ ಯುವಕರು ಸೇರಿಕೊಂಡು ನಮ್ಮ ಈದ್ ಮಿಲಾದ್ ಹಬ್ಬದಲ್ಲಿ ಯಾವುದೇ ಒಂದು ಕೆಲಸವಿದ್ದರೂ ಅವರು ಕೂಡ ಸೇರಿಕೊಂಡು ಈ ಒಂದು ಹಬ್ಬದಲ್ಲಿ ಆಚರಣೆಯಲ್ಲಿ ಪಾಲ್ಗೊಳ್ತಾರೆ ಹಾಗೂ ನಾನಾ ರೀತಿಯ ಸಹಕಾರಗಳನ್ನು ಕೊಡುತ್ತಾ ಎಲ್ಲರೂ ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಡಿಗಸ್ ಯುವಕರಿಗೂ ಹಾಗೂ ಈ ಭಗತ್ ಸಿಂಗ್ ನಗರದ ಮುಸ್ಲಿಮ್ಸ್ ಯುವಕರು ಇವರಿಗೂ ಈ ಒಂದು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ನಾಳೆ ನಡೆಯುವ ಮೆರವಣಿಗೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಸರಳವಾಗಿ ಹಾಗೂ ಸುಸಜ್ಜಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ಯುವಕರಲ್ಲೂ ಒಂದು ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮ, ಈ ಒಂದು ಇವತ್ತಿನ ಒಂದು ವೀಕ್ಷಣೆಗಾಗಿ ಕೆಡಿಜಿ ನಗರದ ಮುತಲಿಯವರು ಹಾಗೂ ಕೆಡಿಜಿ ನಗರ ಹಿಜ್ರಿಯಾ ಮಸೀದಿಯ ಮೆಂಬರ್ಗಳು ಎಲ್ಲರೂ ಇಲ್ಲಿಗೆ ಬಂದು ಇದೊಂದು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
अस्सलाम वालेकुम। केटी नगर के तमाम बुज़ुर्गान दीन और केटी नगर के जमा तमाम हमारे मस्जिद के मुतल्ली और हमारे तमाम फातिहा को जश्न मिलादुन्नबी की मुबारकबाद देता हूँ।
अस्सलाम वालेकुम रहमतुल्लाहि वबरकातुहू। जश्न ईद उल मिलादुन नबी सल्लल्लाहु अलैहि वसल्लम 1500 साल का मुबारकबाद पेश कर रहे हैं हमारे नौजवान कमेटी से और भाइयों से। केटीज नगर 8वां क्लास में तमाम लोगों से जश्न ईद उल मिलादुन नबी के मौके पर खुशियों की मुबारकबाद। अस्सलाम वालेकुम।